Good morning, ಶುಭೋದಯದೊಂದಿಗೆ ಇದು ನಿಮ್ಮ MK Payaniga ಸ್ನೇಹಿತರೆ. ಸೊ ನಾವು ಇವತ್ತು ಗೋವಾದಲ್ಲಿದ್ದೀವಿ. ಗೋವಾದಿಂದ ಬ್ಯಾಂಗ್ಳೂರ್ ಡೈರೆಕ್ಟಾಗಿ ಹೊಡಿತಾ ಇದ್ದೀವಿ ಈಗ. ಸೊ ಚೈನ್ ಲೂಬ್ ಎಲ್ಲ ಮಾಡಿಕೊಂಡು ಪ್ರತಿಯೊಂದು ಗಾಡಿಗೂ ಸೊ ಎಲ್ಲ ಪ್ಯಾಕಪ್ ಆದವು. ಸೊ ಇಲ್ಲಿಂದ ಡೈರೆಕ್ಟು ದಾವಣಗೆರೆ, ಸಾರಿ ಹುಬ್ಳಿ, ಹುಬ್ಳಿಯಿಂದ ಹಾವೇರಿ, ಹಾವೇರಿಯಿಂದ ದಾವಣಗೆರೆ, ದಾವಣಗೆರೆಯಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ತುಮಕೂರು, ತುಮಕೂರು ಟು ಬ್ಯಾಂಗ್ಳೂರ್. ಗೇರಪ್ ಮಾಡ್ತಿದ್ದಾರೆ boys, already fixed. Goa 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 very ಬಿಸಿಲಪ್ಪ. ನಾವು ಬಂದಿರೋದು ವಾಸ್ಕೋ ಅಂತ ನಿನ್ನೆ ಲಾಗಲ್ಲಿ ನೋಡಿರ್ತೀರ. ವಾಸ್ಕೋದಲ್ಲಿ ನಾವು ಇದ್ದೇವೆ. 1498ರಲ್ಲಿ ವಾಸ್ಕೋ ಡ ಗಾಮ ಬಂದ್ಬಿಟ್ಟು ಇಲ್ಲಿಲ್ಲ, ಕ್ಯಾಲಿಕಟ್ ಅಲ್ಲಿ ಇಳಿತಾರೆ. ಇಲ್ಲಿ ಏನು ಅಂತ ಹೇಳಿದ್ರೆ ಒಂಥರ ಏನು ಸೇಲ್ಸ್ ಎಲ್ಲ ಮಾಡ್ತಾರಲ್ಲ, ಸೊ ಅಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಗೋವಾದಲ್ಲಿ. ಸೊ ಬನ್ನಿ ಆಗಿದ್ರೆ ಇಲ್ಲಿ ನಾಷ್ಟ ಗೀಷ್ಟ ಮಾಡಿಕೊಂಡು ಇಲ್ಲಿಂದ ಹೊರಡುವಂತಹ ಒಂದು ಮಾಡೋಣ ಸ್ನೇಹಿತರೆ. ಗೋವಾದಲ್ಲಿ ಸೊ ಸಾಯಿಬಾಬಾ ದೇವಸ್ಥಾನ ಇತ್ತು, ದರ್ಶನ ಮಾಡಿಕೊಂಡು. ಸೊ ಇಲ್ಲಿ ಒಂದು ಹೋಟೆಲ್ ಇತ್ತು. ಇನ್ನು ನಮಗೆ 515 ಏನೋ ಕಿಲೋಮೀಟರ್ಸ್ ಇದೆ ಇಲ್ಲಿಂದ ನಮ್ಮ ಕರ್ನಾಟಕ. ಸೊ ನಮ್ಮ ಬಾರ್ಡ್ರ್ ಬಂದುಬಿಟ್ಟು 1 ಅವರ್ ಜರ್ನಿ ಇದೆ.
ಏಕೆ ಹೀಗೆ ನನ್ನಲ್ಲಿರುವ ನಾನೇನೆ ಕಳೆದು ಹೋದಂತೆ, ಏಕೆ ಹೀಗೆ ಒಂಟಿ ಹೃದಯ ಅಳುಕಿಗೆ ಎಡವಿ ಬಿದ್ದಂತೆ. ಹೇಳಲು ಇದ್ದ ಮಾತೆಲ್ಲ ತುಟಿಯ ಅಂಚಲ್ಲೇ ಅಡಗಿದೆ, ಹಂಚಿಕೊಳ್ಳಬೇಕೆನಿಸುತ್ತಿದೆ ಹುಚ್ಚು ಏಕಾಂತ ವಿವರಣೆ. ಕೇಳುವ ಗೆಳತಿ, ಏಕೆ ಹೀಗೆ ನನ್ನಲ್ಲಿರುವ ನಾನೇನೆ ಕಳೆದು ಹೋದಂತೆ. ಏಕೆ?
ಇದು ಬಂದ್ಬಿಟ್ಟು ನಮ್ಮ ಗೋವಾದಿಂದ ನಮ್ಮ ಕರ್ನಾಟಕ ಬಾರ್ಡ್ರಿಗೆ ಹೋಗೋ ಒಂದು ಇದು ಘಾಟಿ. ಸಖತ್ ಮಾತ್ರ ಒಳ್ಳೆ ಸ್ಟ್ರೆಚ್ ಇದೆ. ಬಾ ಫುಲ್ಲು ಮಂಗ್ಸದೆ. ನಡಿ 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 ಜಾಕಿ. Full accident. ಓ ಲಾರಿ ಲಾರಿ ಫುಲ್ ಗುದ್ದಾಕ್ಬಿಟ್ಟೈತೆ, ಮುತ್ತು ಕುಡ್ಕೊಂಬಿಟ್ಟವ ಹಂಗೆ. ಅದಕ್ಕೆ ಫುಲ್ಲು ರಶ್ ಆಗ್ಬಿಟ್ಟಿದೆ ಗಾಡಿ. ಆ ಕಡೆ ಈ ಕಡೆ ಬಂದೈತೆ, ಸರಿ ಹೊಡೆದೈತೆ ಅಷ್ಟೇ, ಇನ್ನೇನಿಲ್ಲ. ಸರಿಯಾಗಿ ಹೊಡೆದ್ಬಿಟ್ಟೈತೆ. ಚೂತೆ ಮಾಡ್ಬಿಡೋದು ಆ ಲೊಕೇಶನ್ ನಮಗೆ. ಹಾಂ, 1 ಅವರ್ ಎಕ್ಸ್ಟ್ರಾ ತೋರಿಸ್ಬಿಟ್ಟು 40 ಕಿಲೋಮೀಟ್ರ್ ಜಾಸ್ತಿಗೆ ತೋರಿಸ್ಬಿಟ್ಟೈತೆ ಹೋಗತ್ತೆ. ಥು, ಇನ್ನೇನು ಮಾಡೋದಪ್ಪ, ಧಾರವಾಡ ಮೇಲೇನೋ ಹೋಗ್ಬೇಕಾಗಿರೋದು ಹೋಗ. ನೋಡಿ ಸ್ನೇಹಿತರೆ, ಓ ಸಖತ್ತಾಗಿ ಕಟ್ತಿದ್ದಾರೆ ಗುರು. ಅಯ್ಯ ಟಕ್ಕನ್ಲೇ.
ಇನ್ನು ನಮಗೆ ತುಮಕೂರು 320 ಕಿಲೋಮೀಟರ್ ಇದೆ, ಹೊಡಿತಾ ಇದ್ದೀವಿ ಸರಿಯಾಗಿ. ರಾಣಿಬೆನ್ನೂರು ಬಂದ್ಬಿಟ್ಟು 90 ಕಿಲೋಮೀಟರ್ ಐತೆ. ಹಾಂ, ಯೂಟ್ಯೂಬ್ ಐತ್ರಿ, MK Payaniga ಅಂತ ನೋಡ್ರಿ. ಯಾವ ಊರಿದು? ಹಾಗಾದ್ರೆ ರಾಣಿಬೆನ್ನೂರು ಎಷ್ಟು ಕಿಲೋಮೀಟ್ರ್ ಇದೆ?
ಏನು ದೂರ ಆಗ್ಬೋದ?
90 ಇರೋದಾ? ಇರುತ್ತಾ? ಸರಿ ರೀ, ಓಕೆ, ಬರ್ತೀರಿ. ಓಕೆ, 80 ಕಿಲೋಮೀಟ್ರು ಕಂಟಿನ್ಯೂಸ್ ಆಗಿ ಹೊಡೆಯೋಣ ಸರಿನಾ? ಹೈವೇ ಇದೆ, ಗೊತ್ತಾಗಲ್ಲ. ಆಮೇಲೆ ಊಟಕ್ಕೆ ಹೊಡೆಯೋಣ. ಹೌದಾ? ಆ ರಾಣಿಬೆನ್ನೂರಲ್ಲಿ ಊಟಕ್ಕೆ ನಿಲ್ಸ್ಕೊಳ್ಳೋಣ. ಅವ್ರಿನ್ನೂ ಬಂದಿಲ್ಲ.
ಬೆಣ್ಣೆ ದೋಸೆ ಗೊತ್ತು ಅಂತ ಅಂದೆ ತಾನೆ.
ಗೊತ್ತು ಅಂದ, ಕರೆಕ್ಟು
ದೋಸೆ ಬೋರ್ಡ್ ಇದೆಯಲ್ಲ, ಹೋಗೋಣ ಅಂತ ಹೇಳಿದ್ದು.
ಮಚ್ಚ. ನೀನು ಹೇಳ್ದೆ ಬೆಣ್ಣೆ ದೋಸೆ ಅಂತ ಅಲ್ವಾ?
ನೀನು ಹೇಳ್ದೆ ನನ್ಗಳು ಹೇಳು.
ನೀನೇ ಕಣ ಮೇಯ್ನ್ ಅದಾನ, ಅದಕ್ಕೆ ಹೇಳೋದು.
ಬೇಡ, ಹಂಗೆ ಬೆಂಗಳೂರು ಹೊಡಿಬೋದು ಅಂದ್ರೆ ಹೊಡಿತೀನಿ, ನಮಗೇನಿಲ್ಲ.
ಹಂಗೆ ಬೆಂಗಳೂರು ಹೊಡಿತಾನಂತೆ.
ನಡೀರಿ ಹೋಗೋಣ ಅಷ್ಟೇ, ಇನ್ನೇನ್ ಮಾಡ್ತಾರೆ.
ಟೈಮ್ ವೇಸ್ಟ್ ಮಾಡೋದು ಬೇಡ ಕಣ ಅಂತೀಯಲ್ಲ.
ನಾನು ನಿಲ್ಸಿಲ್ಲ ಗುರು, ನೀವು ನಿಲ್ಸಿದ್ದು. ಟೈಮ್ ವೇಸ್ಟ್ ಮಾಡ್ಬೇಡ ಅಂದ್ರೆ ಹೋಗ್ಬೇಕಾಯ್ತು.
ಬನ್ನಿ,
ಹಾಂ, ಕರ್ಕೊಂಡು ನಾನು ಬರ್ತಿದ್ದಾನೆ ಹಂಗೆ.
ಎಲ್ಲಿದ್ದಾರಂತೆ?
ಗೊತ್ತಿಲ್ಲ ನನಗೆ ಯಾರು ಕಾಂಟ್ಯಾಕ್ಟಲ್ಲಿರೋದು.
ಮುಂದೆಲ್ಲ ರಾಕಾಯಣ ಮತ್ತೆ.
ಹಿಂಗೆ ಹೋದ್ರೆ ಅದೆಲ್ಲ ಊಟ ಸಿಗುತ್ತೆ, ಊಟ ಮಾಡ್ಕೊಂಡು ಬೇಕಾದ್ರೆ ಹೊಡೆಯೋಣ. ಇಲ್ಲ ಅಂತ ಹೇಳಿದ್ರೆ ಹೈವೇಲಿ ನಡಿಯ.
ಆಯ್ತು ನಡಿ, ಏನು
ಹೈವೇಲಿ ಎಲ್ಲೂ ಸಿಗಲ್ಲ.
ಅದನ್ನೇ ಹೇಳ್ತಿರೋದು ನಾನು. ಸರಿ, ಹೈವೇಲಿ ಇವ್ರಿಗೆ ಹೊಟ್ಟೆ ಹಸಿತಿದೆ ಕಣ.
ದೋಸೆ ಹೇಳೋನೆ 8 ಕಿಲೋಮೀಟರ್ ಅವನು ನನಗೆ.
ಹ್ಞೂ,
ಅಲ್ಲಿ ಬೋರ್ಡ್ ಹಾಕೋರಣ, ಹೋಗೋಣ ತಿನ್ನೋಣ ಅಂತ ಅಂದ. ಸರಿ ಬಿಡಪ್ಪ ಆಯ್ತು, ಇನ್ನೇನ್ ಮಾಡೋಣ ಅಂತ ಅಂದ್ರು.
ಈಗ ನೋಡ್ರಿ
ನೋಡಿದೆ ಚಿತ್ರದುರ್ಗಕ್ಕೆ ಹೋಗೋಣ, ಚಿತ್ರದುರ್ಗದಲ್ಲಿ ಏನ್ ಸಿಗಕ್ಕೆ ಇಷ್ಟನೋ ಗೊತ್ತಿಲ್ವೇ.
ಕರೆಕ್ಟು. ಅಲ್ಲಿ ಹಣ ಇಲ್ಲ, ಒಂದು 150 ಕಿಲೋಮೀಟ್ರು.
ತುಮಕೂರ್ಗೆ ಹೋಗ್ಬಿಡ, ದಾಸಪೇಟೆ ಹೋಗ್ಬಿಡೋಣ ಅಣ್ಣ, ಅಲ್ಲಿ ದೋಸೆ
ಹಣ ಉರ್ಕೊಂಡು ಹೋಗ್ತದೆ ನೋಡಿ ಈಗ. ಹೇಳಿದ್ವಾ, ಉರ್ಕೊಂಡು ಹೊಲ್ಟ ಅಷ್ಟೇ ಅವನು. ಸೊ ದಾವಣಗೆರೆ ಬಂದಿದ್ದೀವಿ, ಇನ್ನು ಚಿತ್ರದುರ್ಗ ಒಂದು 70 ಕಿಲೋಮೀಟರ್ನ ದೂರದಲ್ಲಿದೆ. ಸೊ ಅಲ್ಲೇ ಹೋಗೋಣ ಅಂತಿದ್ದಾರೆ. ಮೂರ್ತಿಯವರು ನಮಗೆ ಬಂದೇ ಇಲ್ಲ ಇನ್ನು, ಅವರು ವೆಯ್ಟ್ ಮಾಡ್ಕೊಂಡೆ ಹಿಂಗೆ ಆಗ್ಬಿಡುತ್ತೆ ನಮಗೆ. ಸೊ ಬನ್ನಿ ಸ್ನೇಹಿತರೆ, ಹೋಗೋಣ ಹಂಗಾರೆ. ಚಿತ್ರದುರ್ಗದಲ್ಲಿ ಊಟದ ವ್ಯವಸ್ಥೆ ಅಲ್ಲೆಲ್ಲಾದರೂ ಮಾಡೋಣ. ಶಿವಾನಂದ ರಿಫ್ರೆಶ್ಮೆಂಟ್
ಈಗ ಓನಲ್ಲಿ ಕಿಸ್ಕೊಂಡ್ ಕೂತವ್ರೆಲ್ಲ.
ಎಲ್ಲಿ?
ಆದ್ರೂ ಅಣ್ಣ ಅವನು ಹೋಗ್ಬಾರ್ದಿತ್ತು, ಆದ್ರೂ ನನ್ನ ಮಗ ಹೋಗ್ಬಾರ್ದಿತ್ತು. ನಾ ಚಿತ್ರದುರ್ಗ
ನಿಂತ್ಕೊಂಡಿದ್ದಾರಲ್ಲ ನೋಡ, ನಾನು ಹೇಳ್ತಾ ಇದ್ದೀನಿ ಬರ್ರ ಅಂದ್ರೆ
ಆದ್ರೆ ನನ್ನ ಮಗ ನಾವು ಹೊಡೆಯೋಣ ಅಂದ್ಕೊಂಡು ಚಿತ್ರದುರ್ಗಕ್ಕೆ, ನಾನು ಹಂಗೆ ಅನ್ಕೊಂಡು ಹೋದ ಅನ್ಕೊಂಡು ಹುರ್ಕೊಂಡ್ಬಿಟ್ಟು
ಬರ್ರ ಅಂದ್ರೆ
ಬ್ಲಾಸ್ಟ್ ಆಗೋನೆ.
ಬೆಂಗಳೂರಲ್ಲಿ ಸಿಗ್ತಾನೆ ನಮಗೆ.
ಅದು ಬೇರೆ ಹಿಂಗಂದು ಹಿಂಗಂದೆ.
ಅಂದರೆ ಚಿತ್ರದುರ್ಗ ಆಯಿತು, ಇನ್ನೇನು ತುಮಕೂರು ಬಂದುಬಿಟ್ಟು ನಮಗೆ 100 ಕಿಲೋಮೀಟರ್ಸ್ ಇದೆ. ಸೊ ಹೊಡಿಬೋದು. ಸೊ ನಮ್ಮ ಮೂರ್ತಿಯವರಿಗೆ ಪೆಟ್ರೋಲ್ ಹಾಕ್ಸ್ಬೇಕು. ಜಾಕಿ ಅವ್ರು ಏನು ಮಾಡ್ತಿದ್ದಾರೆ ಅಂದ್ರೆ ಸ್ವಲ್ಪ ಏನೋ ವೈಸರ್ ಒಂದು ಸ್ವಲ್ಪ ಏನೋ ಆಗ್ಬಿಟ್ಟಿತ್ತಂತೆ ಹೆಲ್ಮೆಟ್ದು. ಸೊ ಅವರು ಒಂದು 10 ಕಿಲೋಮೀಟರ್ಸ್ ಹಿಂದೆ ಇದ್ದಾರೆ. So we are waiting for him. Full tired ಆಗ್ಬಿಟ್ಟಿದ್ದೀವಿ ಸ್ನೇಹಿತರೆ. ಇಲ್ಲಿಗೆ ತುಮಕೂರು ಅಂದರೆ ಏನು ನಮ್ಮ ನಾರ್ತ್ ಕರ್ನಾಟಕ ಟು ತುಮಕೂರು ಇದೆ ರೋಡು. ಸೊ ಅದು ಎಂಡ್ ಆಗುತ್ತೆ ಇಲ್ಲಿಗೆ. Thanks for your visit. Lorry ಅವರಿಗೆ ಈಗ ಹಿಂಗೆ ಡಿಮಾಂಡ್ ಡಿಪ್ ಹೊಡೆದು ಎತ್ತು ಬಿಡ್ಬೇಕು ಹಂಗೆ, ಇಲ್ಲ ಅಂದರೆ ಅಣ್ಣ ಬಿಡೋದೇ ಇಲ್ಲ ಅಂತಾರೆ. ಬಿಡಲ್ಲ ಬಿಡಲ್ಲ ಬಿಡಲ್ಲ, ಇವರು ಬಿಡಲ್ಲ, ಯಾರು ಬಿಡಲ್ಲ. ಸ್ವಾಮಿ ಶರಣಮಯ್ಯಪ್ಪ. ಲಾರಿಯವ್ರನ್ನ ಮೈಂಟೈನ್ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ ಗುರು. ವೆಹಿಕಲ್ಸು ಡಿಮಾಂಡ್ ಡಿಪ್ ಆಗಲಿಲ್ಲ ಅಂತ ಹೇಳಿದ್ರೆ ಹೆಂಗೆ ಹೊಡಿತಾರೆ ಗೊತ್ತಾ? ಏ ಅಣ್ಣ ನೋಡಲ್ದೆ ಆಗಲ್ಲ ಅಂದರೆ ಬಂದ್ಬಿಡು ಗುರು ಈ ಕಡೆ. ಬಿಡು ಗುರು ಬಿಡು ಗುರು ಬಿಡು ಗುರು ಬಿಡು ಗುರು. ಸೊ ಸ್ನೇಹಿತರೆ, ತುಮಕೂರು ಟೋಲ್ ಹತ್ರ ಇದ್ದೀವಿ. ಸೊ ಈಗ ನಾವು ಎಲ್ಲ ಹುಡುಗರೆಲ್ಲ ಹಿಂಗೆ ಹೊರ್ಟೋಗ್ಬಿಡ್ತಾರೆ. ಸೊ ಮತ್ತೆ ಅಲ್ಲಿ ಎಂಡ್ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನಿಲ್ಲೇ ಅವರಿಗೋಸ್ಕರ ನಾನು ಇನ್ ಮಾಡ್ತೆ. So thank you so much. ಈ ಒಂದು ಕರಾವಳಿ ಕರ್ನಾಟಕ ರೈಡು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. So everyone thank you so much. So Jackie ಅವರೇ, thank you so much, thank you so much.
bye bye.
Appu,
ಏ ನೀನ್ ಮಾತಾಡೋದು ಇರುತ್ತಪ್ಪ ಇಲ್ಲಿ, ಹಿಂಗ್ ಅನ್ಬೇಕು ನಾನು.
ಹಾಂ Nagi bro, thank you so much, thank you, thank you.
Thank you, thank you for successful ride.
So Karavali Karnataka successful ride complete ಆಗಿದೆ.
Yes, of course, this is the third ride.
ಹಾಂ ಮೂರ್ತಿ ಅವರೇ, thank you so much, thank you,
ಏ ಬೆಚ್ಚ ಮಾಡ್ಕೊತೀರಾ?
thank you. ಏಯ್ ಬಾರೋ
ಏ ಬರ.
Appu, thank you Appu, thank you so much.
please Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಲಾಸ್ಟಿಂಗ್ ಅನ್ಬೇಕು.
ಫಾಲೋ ಮಾಡಿ ನಮ್ಮಂತ ಕನ್ನಡ
Chandan, thank you Chandan.
ಕನ್ನಡದಲ್ಲಿ ಕಂಟೆಂಟ್ ಮಾಡೋರ್ನ ಉಳಿಸಿ, ಅವ್ರನ್ನ ಬೆಳೆಸಿ, ನಮ್ಗೆ ಸಪೋರ್ಟ್ ಮಾಡಿ.
ಆದ್ರೂ ಖುಷಿ ಇತ್ತ ರೈಡಲ್ಲಿ ಇದರಲ್ಲಿ
ನಮ್ದು Instagram ಅಕೌಂಟ್ ಇದೆ,
ಬೆಲ್ಲ ಈಗ ನಾವು
ಫಾಲೋ ಮಾಡ್ಕೊಬಿಡಿ.
Instagram ಅಕೌಂಟ್ ಇದೆ, ಅಪ್ಪು ಅಕ್ಕಿ ಇದೆ, ಫಾಲೋ ಮಾಡಬೇಡ್ರಿ.
ಏನೋ ಗೋವಾದೊಂದು ನಂಗೆ ಇದಾಗ್ಲಿಲ್ಲ, ಇವಾಗ ಎರಡು ಬೀಚ್
ಸುಮ್ಮನೆ ರಿಕ್ವೆಸ್ಟ್ ಕಳ್ಸಿ ಹುಡುಗಿರೋದು ಮಾತ್ರ.
Thank you Chandan, thank you so much.
Thank you so much bro.
ಹಾಂ, ಸಿಗೋಣ ನೆಕ್ಸ್ಟ್ ರೈಡಲ್ಲಿ. ಹಿಂಗೆ ಹೊರಟೋಗ್ಬಿಡ್ತೀರಾ?
ಮಿಸ್ ಮಾಡ್ಕೊಂಡಿದ್ದು ರೈಡ್ನ ಆ್ಯಕ್ಚುಲಾಗಿ ಹೇಳ್ಬೇಕಂತಂದ್ರೆ ಎಷ್ಟೋ ಎಫರ್ಟ್ ಆಗಿ ಬಂದಿದ್ದೀನಿ ಆ್ಯಕ್ಚುಲಾಗಿ ಈ ರೈಡ್ಗೆ.
ಹಾಂ,
2 3 ದಿನದ ಮಾಡ್ತಾರದಲ್ಲಿ
ಜಾಬು ಮನಿ ಎಲ್ಲ ಇರುತ್ತೆ, ಬಟ್ ಈ ಮೂಮೆಂಟು, ಈ ಫ್ರೆಂಡ್ಶಿಪ್ಪು ಮತ್ತೆ ಈ ಒಂದು ಈ
ಪರಲ್ಲ ಪರಲ್ಲ.
ಗಾಡಿಗಳು ಗೋವಾಗೆ ಹೋಗಿತ್ತು.
ಕಮ್ ಬ್ಯಾಕ್ ಆಗೋ ಚಾನ್ಸ್ ಇಲ್ಲ. ಲಾಸ್ಟ್ ಟೈಮ್ ಕೇರಳ.
ಹಾಂ, ಕಮ್ ಬ್ಯಾಕ್ ಆಗ ಹೌದು. ಬಟ್ ಆದರೆ ಈ ಒಂದು ರೈಡ್ ಸಕ್ಸಸ್ಫುಲ್ ಕಂಪ್ಲೀಟ್ ಆಗಿದೆ. Thank you so much, thank you guys. ಎಲ್ಲ ಹೊರಡ್ತೀರಾ? ನಾವು ಸಿಗೋಣ ಬನ್ನಿ. <laughs> ಬಾಯ್ಡಾ ಬಾಯ್ಡಾ. ನೆಕ್ಸ್ಟ್ ರೈಡು ಯಾವಾಗ ಅಂತ ಗೊತ್ತಿಲ್ಲ, ಬಟ್ ಆದರೆ we miss you guys.
ಬಾಯ್ ಮಚ್ಚ, ಬಾಯ್ ಮಚ್ಚ, ಬಾಯ್ ಬಾಯ್ ಮಚ್ಚ. ಜೋಡಿ ಎತ್ತುಗಳ ಜೋಡಿ. ಬಾಯ್ ಮಚ್ಚ.
Bye ಮಚ್ಚ, ಹುಷಾರಲ್ಲಿ.
ಫೋನ್ ಹಾಕಿ ಬಾಳ ಬಂದ, ನೀವು ಬರ್ರಿ.
ಯಾವಾಗಾದ್ರೂ welcome for our area.
ಸರಿ ಆಯಿತು, ಬಾಯ್ ಬಾಯ್ ಬಾಯ್ಡಾ. ಹುಷಾರು ಹುಷಾರು ಹುಷಾರು. ಎಂಡ್ ಕೊಡ್ತೀನಿ ಬನ್ನಿ, ಏರಿಯಾಗೆ ಹೋಗಿ. ಸ್ನೇಹಿತರೆ, ಇಲ್ಲಿಗೆ ಕರಾವಳಿ ಕರ್ನಾಟಕದ ರೈಡ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much for everything. Support ಮಾಡ್ತಾಯಿರಿ ಹೀಗೇನೆ. ಮೇಯ್ನ್ಲಿ ನಾನು ನಮ್ಮ ಹುಡುಗರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡಬೇಕು, ಸಾಥ್ ಕೊಟ್ಟಿದ್ದಕ್ಕೆ ಕರಾವಳಿ ರೈಡು. ಸೊ ಯಾರೆಲ್ಲ ನನ್ನ ಪೇಜಿಗೆ ಫಾಲೋ ಆಗಿಲ್ಲ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಇದೇ ರೀತಿಯ ಒಂದು ಕಂಟೆಂಟ್ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. So take care all, bye. Jai Karnataka ಮಾತೆ. Once again, Karavali Karnataka rides is very super.